ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಕಿತ್ತೂರು Dcc ಬ್ಯಾಂಕ್ ಚುನಾವಣೆಯಲ್ಲಿ ಕಿತ್ತೂರು ತಾಲೂಕಿನ ನಿರ್ದೇಶಕನ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಸಹೋದರ ನಾನಾ ಸಾಹೇಬ್ ಪಾಟೀಲ್ ಅವರು ಗೆಲ್ಲೋದು ಖಚಿತ ಅಂತ ಕಾಂಗ್ರೆಸ್ ಮುಖಂಡ ಮುದುಕಪ್ಪ ಮರಡಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕೋರ್ಟ್ನಲ್ಲಿ ಹೋರಾಟ ಮಾಡಿ ನಮ್ಮ ಹೊಸ ಕಾದ್ರೊಳ್ಳಿ ಪಿಕೆಪಿಎಸ್ಗೆ ಮತ ಚಲಾಯಿಸಲು ಹಕ್ಕು ಬಂದಿದ್ದು, ಅದನ್ನು ದಿಕ್ಕು ತಪ್ಪಿಸಲು ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ನಾಯಕರು ಡಿಸಿಸಿ ಬ್ಯಾಂಕ್ ಚುನಾವಣಾ ಅಧಿಕಾರಿಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ಅಂತ ಹೇಳಿ ನಾವೇ ಗೆಲ್ಲೋದು ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ನಮಸ್ತೆ.
ಹೇಳಿ ಸರ್, Dcc ಬ್ಯಾಂಕ್ ಕಿತ್ತೂರು ಯಾಕಪ್ಪ ಅಂದ್ರೆ ಜಿಲ್ಲೆಯಲ್ಲಿ ಅತ್ಯಂತ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಹೈ ವೋಲ್ಟೇಜ್ ಕ್ಷೇತ್ರ ಆಗ್ಬಿಟ್ಟಿದೆ ಕಿತ್ತೂರು. ವಿಶೇಷವಾಗಿ ಇವತ್ತು ಒಂದ್ ರೀತಿ ಕೋರ್ಟಲ್ಲಿ ಎಲ್ಲರೂ ಸಹ ತುಂಬಾ ಪ್ರತಿಯೊಬ್ಬರು ಸಹ ಜಿಲ್ಲಾ ಮಟ್ಟದ ನಾಯಕರೆಲ್ಲ ನಿಮ್ಮ ಕೋರ್ಟ್ ಆದೇಶದ ಮೇಲೆ ಸಾಕಷ್ಟು ಕಣ್ಣಿಟ್ಟಿದ್ರು. ಇವತ್ತು ಕೋರ್ಟ್ ಆದೇಶ ಬೇರೆ ಆಗಿದೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ಆಗಿದೆ. ಇದಕ್ಕೆ ಏನ್ ಹೇಳಿ ಬಯಸ್ತೀರಾ?
ಹೌದು ಸರ್. ಹೌದು ಸರ್, ಆಗಿದೆ ರೀ ಸರ್.
ಹಾ, ಹೇಳಿ.
ನಮಗೆ Dcc ಬ್ಯಾಂಕ್ನಲ್ಲಿ ಕೊಡ್ಬೇಕಾಗಿತ್ತು ಸರ ವೋಟಿಂಗ. ವೋಟಿಂಗ್ ನಮ್ದು ಸೊಸೈಟಿ ವೋಟಿಂಗ್ 1 1 19/9/25 ಒಳಗೆ ತುಂಬಿರ ವೋಟಿಂಗ್ ಇದಕ್ಕೆ ಕೊಡ್ತಾವಂತ ನಮಗೆ ನೋಟಿಸ್ ಕಳಿಸ್ಯಾರ ನಮ್ಮ ಸಂಘಕ್ಕೆ. ಆ ಪ್ರಕಾರ ತುಂಬಿದ್ರು ಸರ. 1/9ಕ್ಕೆ ತುಂಬಿ ಕ್ಲಿಯರೆನ್ಸ್ ತೊಂದ್ರು. ಕೆಲವು ನಾಯಕರಿಂದ ನಮ್ಮ ಸೊಸೈಟಿಗೆ ತೊಂದರೆ ಮಾಡುವಂಥ ಕೆಲಸ ಮಾಡ್ರು. ಆದರೂ ನಾವು ಬಿಡ್ಲಿಲ್ಲ. dharwad ನ್ಯಾಯಾಲಯಕ್ಕೆ ಹೋಗ್ಕಾರ ಇವತ್ತು ವೋಟಿಂಗ್ ಪವರ್ ತೊಗೊಂಬಂದು 19ನೇ ತಾರೀಕಿಗೆ ವೋಟ್ ಹಾಕ್ತಾನನ್ನೋ ಇದನ್ನ ನಾ ಇವತ್ತು ನಿಮಗೆ ಕೊಡ್ತೇನೆ ಸರ.
ಈಗ ವಿಶೇಷವಾಗಿ ಕೆಲವು ನಿಮ್ಮ ಪೆನಲ್ನ ವಿಶೇಷವಾಗಿ ವಿರೋಧಿಗಳು ಒಂದು ಮಾತು ಹೇಳ್ತಾವ್ರೆ, ಆ ವೋಟಿಂಗ್ ಪವರ್ 19ಕ್ಕೆ ಇದಿರಲ್ಲ, ಕನ್ಸಿಡರ್ ಆಗಲ್ಲ, 28ಕ್ಕೆ ಇದಾಗ್ತೈತೆ, ಅವ್ರಿಗೆ ವೋಟ್ ಹಾಕಕ್ಕೆ ಪವರ್ ಇರಲ್ಲ ಅಂತಕ್ಕಂಥ ರೂಮರ್ಸ್ ನ ಎದುರಿಸ್ತಾವ್ರೆ.
ಹಾಂ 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 ಅದೇನಿಲ್ಲ ಸರ, ಹಾದಿಲಿ ಹೋಗೋವ್ರ ಹೇಳಿದ್ರ ಆಗುಲ್ ಸರ. ಅವ್ರು ನಮ್ಮ ವಿರೋಧಿಗಳು ಮಾತಾಡವ್ರ, ಮಾತಾಡ್ಲವ್ರ. ಅವ್ರ ಕಡೆ ನಾವು ಕಿವಿ ಕೊಡಲ್ಲ. ಅವ್ರೇನು ಅವ್ರು ಹೇಳ್ಕೊಂತ ಹೋಲ್ರ. ಅವ್ರ 19ಕ್ಕೆ ವೋಟ್ ಮತದಾನ ಮಾಡ್ತಾನನ್ನೋ ಆತ್ಮವಿಶ್ವಾಸ ನಮಗೈತಿ. ಕೋರ್ಟ್ ಆದೇಶ ಮಾಡೈತಿ ಸರ, ಆದೇಶ ಮಾಡೈತಿ. 19ಕ್ಕೆ ಮತದಾನ ಮಾಡ್ತೇವ್ರಿ. ನಮ್ಮ ಕಾದ್ರೊಳ್ಳಿ, ಹೊಸ ಕಾದ್ರೊಳ್ಳಿ PKPS ಇಂದ ಮತದಾನ ಚಲಾಯಿಸ್ತವನ್ನೋ ವಿಶ್ವಾಸ ನಮಗೈತಿ ಸರ.
ಕೋರ್ಟ್ ಆದೇಶ ಏನೋ ಓಕೆ, ನಿಮ್ ಪರವಾಗಿ ಇದಾಗಿದೆ, ಆದ್ರೆ ಇವತ್ತೇ ಯಾಕೆ ನೋಟಿಸ್ ಕೊಡ್ಬೇಕಾಗಿತ್ತು?
ಹಾ,
19ನೇ ತಾರೀಕು ಒಳಗಡೆ ತುಂಬ್ರಿ, ಇಲ್ಲ ಅಂದ್ರೆ ಅವತ್ತು ನೀವು ಮತಕ್ಕೆ ಇದಾಗಿರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ.
ಇಲ್ಲ, ಅವ್ರದ್ ತಪ್ಪು ಸರ್.
ಹಾ
ಅದ Dcc bank ಕೆಲವು ನಾಯಕರ ನಾ ಹೋದ್ Dcc ಬ್ಯಾಂಕಿಗೆ ಈ ಪ್ರಕಾರ ನೋಟಿಸ್ ಕೊಟ್ಟೆರಿ, ಅದನ್ನ ನಂದ ವೋಟ್ ಕನ್ಸಿಡರ್ ಮಾಡ್ರಿ ಅಂತ ಹೋದಾಗ ಒಬ್ಬ ನಿರ್ದೇಶಕ ಕಾಲ್ ಮಾಡಿ ಮಾಡಿ CUಗ ಮತ್ತ ಇನ್ನು ಉಳಿದಂತ ಒಂದಷ್ಟು ಅಲ್ಲಿ ಚೇಲಾಗಳನ್ನ ಇಟ್ಟಾನ ಒಬ್ಬ ನಿರ್ದೇಶಕ.
ಹಾ ಹಾ
ಅವ ಅವ್ರಿಗೆ ಹೇಳಿದ ಅದನ್ನು ಯಾವುದೇ ಕಾರಣಕ್ಕೂ ಅದ ಬರಬಾರ್ದ ಲಿಸ್ಟ್ನ್ಯಾಗ ವೋಟ್ ಅಂತೇಳಿ. ನಾ 3ನೇ ತಾರೀಕುವರೆಗೂ ವೇಟ್ ಮಾಡ್ಕಾರ 4ನೇ ತಾರೀಕಿಗೆ ನಮ್ಮ ಲೀಗಲ್ ಅಡ್ವೈಸರ್, ಲೀಗಲ್ ಇವ್ರ ಮಾಟ ವಕೀಲರ ಮಾಟ ನಮ್ಮ ನಾಯಕರಾದಂಥ ಬಾಬಾ ಸಾಹೇಬ್ ದನಿಗಳು ಮಾತಾಡ್ಕಾರ ನ್ಯಾಯಾಲಯಕ್ಕೆ ಹೋಗುವಂತ ಕೆಲಸ ಮಾಡಿದ್ವು. ಇವತ್ತು ನಮಗ ನ್ಯಾಯಾಲಯದಲ್ಲಿ ಜಯ ಸಿಕ್ಕತಿ. 19ನೇ ತಾರೀಕಿಗೆ ಮತದಾನ ಮಾಡ್ತಾನನ್ನೋ ವಿಶ್ವಾಸ ನನಗೈತಿ ಸರ.
ಈಗ ನೋಡಿ ಸರ್, ತುಂಬಾ ನಿರ್ಣಾಯಕ ಆಗಿದೆ, ಎಲ್ಲರೂ ಸಹ ಕಿತ್ತೂರು ಕಡೆನೇ ನೋಡ್ತಾವ್ರೆ.
ಕೋರ್ಟ್ ಆದೇಶ ಐತಿ ಸರ. ಆದೇಶ ಇಟ್ಕೊಂಡ್ಕಾರ ಮಾಡತ್ತವ್ರ ಸರ. ವೋಟಿಂಗ್ ಮಾಡ್ತಾವ್ರಿ. 19ನೇ ತಾರೀಕು ವೋಟ್ ಹಾಕ್ತವ್ರಿ, 28ನೇ ತಾರೀಕು ರಿಸಲ್ಟ್ ಬರ್ತದ ಸರ.
ಅಲ್ಲ ಓಕೆ, ಈಗ ಕೋರ್ಟ್ ಏನೋ ಆದೇಶ ಇದ್ ಮಾಡಿದ್ದಾರೆ ಅಂತ ಹೇಳ್ತೀರಾ, ಆದ್ರೆ ಇವತ್ತೇ ಯಾಕೆ ನೋಟಿಸ್ ಕೊಟ್ಟವ್ರು ಅವರು?
ಹಾ ಹಾ, ಇವತ್ ನೋಟಿಸ್ ಕೊಟ್ಟದ್ದಲ್ಲ ಸರ, ಇದ ಅದ.
ಹಾ, ಅಲ್ಲ 19ನೇ ತಾರೀಕು ಒಳಗಡೆ ಇದ್ ಮಾಡಿ ಅಂತ ಹೇಳಿದ್ರಲ್ಲ, ಯಾಕೆ ಕೋರ್ಟ್ ಆದೇಶಕ್ಕಿಂತ ದೊಡ್ಡದ ಸಹಕಾರ ಮಂಡಳ?
ಹಾ, ಇಲ್ಲ ಇಲ್ಲ ಸರ, 31/7/2025ಕ್ಕೆ ನನಗೆ ನೋಟಿಸ್ ಬಂದ ಸರ್. ಇದು 31/7/25ಕ್ಕೆ ರೀ.
ಓಕೆ. ಹಾ ಹಾ
ನಮ್ಮ ಸೊಸೈಟಿದ 50% ಇದನ್ನ ರಿಕ್ವೈರಿ ಮಾಡ್ಕೋರಿ ಅಂತ ನೋಟಿಸ್ ಕೊಟ್ಟಾರ ಸರ.
ಈಗ ಸಹಕಾರ ಒಂದು ಇದರಲ್ಲಿ ವೋಟಿಂಗ್ ಅಲ್ಲಿ ಸಾಕಷ್ಟು ಇಂಥವು ಆಗಿರ್ತವೆ.
ಹಾಂ ಸರ್. ಹ್ಞೂ,
ಫಾರ್ ಎಕ್ಸಾಂಪಲ್ ಬೇರೆ ಬೇರೆಯವ್ರಿಗೆಲ್ಲ ನೋಟಿಸ್ ಹೋಗಿದೆ, ಅದೇ ರೀತಿ ನಿಮ್ಗೂ ಬಂದಿದೆ.
ಅದೇ ರೀತಿ ನನಗೆ ನೋಟಿಸ್ ಬಂದದ್ದ ನಮ್ದ ತುಂಬಿದ್ದ ಕನ್ಸಿಡರ್ ಮಾಡ್ಯಲ್ ಸರ.
ಹಾ
ಇದೇ ರೀತಿ ಬ್ಯಾರೆದ್ ಒಂದ್ ಸೊಸೈಟಿ ನೋಟಿಸ್ ಕಳಿಸಿದ್ದನ್ ತುಂಬಿದ್ ಕನ್ಸಿಡರ್ ಬ್ಯಾರೆ ತಾಲೂಕದಾಗ ಮಾಡಿದ್ನಂತೆ ಪ್ರೂಫ್ ಐತ್ ಸರ.
ಹಾ
ಪ್ರೂಫ್ ತಗೊಂಡ್ಕಾರ ನ್ಯಾಯಾಲಯಕ್ಕೆ ಹೋಗಿದವ್ರು ಸರ ನಾವು.
ಹಾ
ಇವರ ಕೆಲವು ನಾಯಕರಿಂದ ನಮ್ಗೆ ಪ್ರಾಬ್ಲಮ್ ಆಗೈತೆ ಸರ.
ಹಾ ಈಗೇನು ಅವ್ರ ಅಭ್ಯರ್ಥಿ ಗೆಲ್ಬೇಕು ಅಂತ
ಅವ್ರ ಅಭ್ಯರ್ಥಿ ಗೆಲ್ಬೇಕಂತ ಐತ್ ಸರ, ಆರ್ ನಮ್ಮ ಅಭ್ಯರ್ಥಿ ಗೆಲ್ತಾ ಅನ್ನೋ ನಮ್ಗೆ ಆತ್ಮವಿಶ್ವಾಸ ಐತ್ ಸರ.
ಒಟ್ಟಾರೆ ಗೆದ್ದೇ ಗೆಲ್ತೀರಾ?
100% ನಮ್ದ ಜಯ ಸರ.
ಯಾಕೆ ಮತ್ತೆ ಈ ರೀತಿ ರೂಮರ್ಸ್ ಎಬ್ಬರಿಸಿದಾಗ ಎಲ್ಲ ಒಂದ್ ಕಡೆ ಕನ್ಫ್ಯೂಸ್ ಆಗ್ತಾ ಇಲ್ವಾ?
ಅವ್ರ ಹಾದಿಲೆ ಹೋಗಾರ ಸರ, ಸೋಲ್ ಒಪ್ಪಾಕ ಆಗದಕ್ಕೆ ಹಿಂಗ್ ಮಾಡಾವ್ರ ಸರ.
ಈಗ ಒಟ್ಟಾರೆ ನಿಮ್ಮ ಅಭ್ಯರ್ಥಿ ಪರವಾಗಿ ಗೆದ್ದೇ ಗೆಲ್ತೀರಾ?
100% ಗೆಲ್ತಾರ ಸರ್ ನಮ್ಮ ಅಭ್ಯರ್ಥಿ.
ನಿಮ್ಮ ಅಭ್ಯರ್ಥಿ ಯಾವುದು, ಯಾವ ಚಿಹ್ನೆ ಕೊಟ್ಟಿದ್ದಾರೆ ಈಗ ನಿಮ್ಮ ಅಭ್ಯರ್ಥಿ?
ನಾವ ಬಾಬಾ ಸಾಹೇಬ್ ಪಾಟೀಲ್ರ ಫಾಲೋವರ್ ಸರ. ನಮ್ಮ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರ ಫಾಲೋವರ್ ಸರ್ ನಾವೆಲ್ಲ.
ಅದೇ ಅವ್ರ ಅಭ್ಯರ್ಥಿ
ಅವ್ರು ಏನ್ ಹೇಳ್ತಾರ ಅದಕ್ಕೆ ಬದ್ಧವಾಗಿರೋರು ಸರ ನಾವು.
ಕೋರ್ಟಲ್ಲಿ ಒಂದು ಮತ ಚಲಾವಣೆಗೆ ಅವಕಾಶ ಮಾಡೋದಕ್ಕೆ ಇದಾಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಸಾಕಷ್ಟು ಕಿತ್ತೂರಿನಲ್ಲಿ ತುಂಬಾ ರೋಚಕತೆ ಪಡ್ಕೊಂಡಿದೆ. ವಿಶೇಷವಾಗಿ ಅವ್ರೇನ್ ಹೇಳ್ತಾರೆ? ನಮಸ್ತೆ ಮುದ್ಕಪ್ಪ ಅವರೇ, ತುಂಬಾ ನಿರೀಕ್ಷೆ ಇತ್ತು, ವಿಶೇಷವಾಗಿ ತಾವು ಸಹ ಕಾನೂನು ಹೋರಾಟ ಮಾಡಿ ಹೈಕೋರ್ಟ್ಗೆಲ್ಲ ಹೋಗಿ ವೋಟಿಂಗ್ ಪವರ್ ತಗೊಬಂದಿದ್ರ, ಇವತ್ತು ಕೋರ್ಟು ಆದೇಶ ಹೊರಡಿಸಿದೆ, ಏನ್ ಹೇಳ್ತೀರಾ?
ನಮಸ್ಕಾರ ಸರ್. ಹೌದು ಸರ್. ನಮ್ಮ ಸಂಘವನ್ನು ಬರುವಂಥ ಮೂರನೇ ತಾರೀಕಿನ ಲಿಸ್ಟ್ ಫೈನಲ್ ಲಿಸ್ಟ್ನ್ಯಾಗ ಇಡ್ಬೇಕಾಗಿತ್ತು. ಆದ್ರೆ ಕೆಲವು ರಾಜಕೀಯ ಲೀಡರ್ಗಳ ಹುನ್ನಾರದಿಂದ ಮಾಜಿ ನಿರ್ದೇಶಕರ ಅಲ್ಲಿ ಆ DCC bank ನಿರ್ದೇಶಕರ ಕೆಲವು ನಿರ್ದೇಶಕರಿಂದ ನಮ್ಮ ಸಂಘ ವೋಟರ್ ಲಿಸ್ಟ್ನಾಗಿಂದ ಹಾರಿಸಿದ್ರು. ನಾವು ಬಿಡ್ಲಿಲ್ಲ. ನಮ್ಮ ನಾಯಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರ ಕಿತ್ತೂರು ಶಾಸಕರ, ನಮ್ಮ ನಾಯಕರಾದಂಥ ಕಿತ್ತೂರು ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ರ ನೇತೃತ್ವದಾಗ ನ್ಯಾಯಾಲಯಕ್ಕೆ ಹೋದು, ನ್ಯಾಯಾಲಯಕ್ಕೆ ಹೋಗ್ಕಾರ ಫೈಟ್ ಮಾಡ್ಕಾರ ಇವತ್ತ ನಮಗೆ ಜಯ ಆಗಿದೆ, ಕೋರ್ಟ್ ಆದೇಶ ಆಗಿದೆ. ಬರುವಂಥ 19ನೇ ತಾರೀಕಿಗೆ ನಮ್ಮ ನಾಯಕರಾದಂಥ ನಮ್ಮ ನಾಯಕರಿಗೆ ಮತದಾನ ಮಾಡ್ತಾವ ಅನ್ನೋದು ಇವತ್ತು ನಾವು ನಿಮಗೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೇನೆ ಸರ್.
ಈಗ ಏನೋ ಕೋರ್ಟೇನೋ ಆದೇಶ ಬಂತು, ವಿಶೇಷವಾಗಿ ನೀವು ವಿಶ್ವಾಸದಲ್ಲಿ 19ಕ್ಕೆ ಮತದಾನ ಹಕ್ಕು ಪಡ್ಕೊಂಡಿದ್ದೀವಿ ಅಂತ ವಿಶ್ವಾಸದಲ್ಲಿದ್ದೀರಾ. ಆದ್ರೆ ಕೆಲವು ಪೋಸ್ಟ್ಗಳಲ್ಲಿ ವಿಶೇಷವಾಗಿ 28ಕ್ಕೆ ಅದಿದೆ, 19ಕ್ಕೆ ಕನ್ಸಿಡರ್ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾವ್ರಲ್ಲ.
19ಕ್ಕೆ ಓಟ್ ಹಾಕಕ್ ನಂಗೆ ಆದೇಶ ಕೊಟ್ಟದ ಸರ್ ಕೋರ್ಟ್. ನಾನೇ ಡೆಲಿಗೇಟ್ ಹೋದನು, ಮತದಾನ ನಾನೇ ಮಾಡ್ತೇನೆ ಸರ್.
ಓಕೆ, ಈಗ ಮತ್ತೆ ಅವ್ರು 28ಕ್ಕೆ ಇದಿದೆ ಅಂತ ಹೇಳ್ತಾವ್ರೆ, ಯಾವ ರೀತಿ ಸರ್?
ಅವ್ರಿಗೆ ಏನು ಗೊತ್ತಿಲ್ಲ ಸರ, ಗೊತ್ತಿಲ್ಲ.
ಹಾ,
ನನ್ ತಕ ಆದೇಶ ಐತೆ, ಕೋರ್ಟ್ ಆದೇಶ ಮಾಡಿದ ಆದೇಶ ಐತೆ ಸರ್. ನಾ ಇವತ್ತು ಕೋರ್ಟ್ ಹೋಗಿದ್ದೇನೆ.
ಓಕೆ
ಕೋರ್ಟ್ ಹೋಗ್ಕಾರ ನಮ್ಮ ಲಾಯರ್ನ ಕರ್ಕೊಂಡು ಕೋರ್ಟ್ಗೆ ಹೋಗಿ ಕೋರ್ಟ್ ಆದೇಶ ತೊಗೊಂಬಂದನ್ ಸರ.
ಓಕೆ
ಆದೇಶ ಪ್ರಕಾರ ನಾ ಹೇಳತ್ತೇನೆ ಸರ.
ಓಕೆ
ಅವ್ರ ಮಾತಿಗೆ ನಾ ಇದನ್ನ ಹೊಳ್ ರಿಪ್ಲೈ ಕೊಡಲ್ ಸರ.
ಓಕೆ ಓಕೆ
ಅವ್ರು ಹೇಳ ಸರ, ಅವ್ರ ಸೋಲನ್ನು ಒಪ್ಲಾರ್ದಕ್ಕ ಏನೇನೋ ಬರಿತಾರ ಸರ. ಬರ್ಲಿ, ಅದೆಲ್ಲ ಅವೆಲ್ಲ ಇರುವನ ಸರ, ವಿರೋಧಿಗಳು ಇರುವನ.
ಓಕೆ.
ಅದಕ್ಕೆ ನಾವು ಆ ಕಡೆ ನೋಡೋಲ್ಲ. ನಮ್ಮ ಮತದಾನ ಮಾಡಿ ನಮ್ಮ ನಾಯಕರನ್ನ ಗೆಲ್ಲಿಸ್ಕೊಂಡ್ ಬರುವಂತ ಕೆಲಸ ಮಾಡ್ತೀವಿ ಸರ್.
ಒಟ್ಟಾರೆ ನಿಮ್ಮ ಪೆನಲ್ ಅಭ್ಯರ್ಥಿ ಆಗಿರೋ ನಾನಾ ಗೆದ್ದೆ ಗೆಲ್ತಾರೆ.
100% ಗೆಲ್ತಾರ ಸರ.
ಓಕೆ, ದೀಪಾವಳಿ ಗಿಫ್ಟು.
ಹಾ, ಅದು ಆತ್ಮವಿಶ್ವಾಸ ನಮಗೆ ಐತಿ ಸರ.
ಕಿತ್ತೂರು ಪ್ರಥಮ DCC bank ನಿರ್ದೇಶಕರು,
ನಾನಾ ಸಾಹೇಬ್ ಪಾಟೀಲ್ ಸರ.
ಹೌದಾ?
ಹೌದು ಸರ್.
ಓಕೆ, ಒಳ್ಳೇದಾಗ್ಲಿ ನಿಮ್ಗೆ.
Thank you.
ನಮಸ್ಕಾರ ವೀಕ್ಷಕರೇ, ಇವಿಷ್ಟು ಗೊತ್ತಾಯ್ತಲ್ಲ ಒಂದ್ ರೀತಿ DCC ಬ್ಯಾಂಕ್ನ ವಿಶೇಷವಾಗಿ ಅತ್ಯಂತ ರೋಚಕ ಕ್ಷೇತ್ರಗಳಲ್ಲಿ ಹೈವೋಲ್ಟೇಜ್ ಕ್ಷೇತ್ರಗಳ ಒಂದಾಗಿರ್ತಕ್ಕಂಥ ಕಿತ್ತೂರು ಒಂದು ಕ್ಷೇತ್ರದ ಅಭಿಪ್ರಾಯ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.